ಹರೇ ರಾಮ್ ಹರೇ ಕೃಷ್ಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಅಮ್ಮ ಎಷ್ಟು ದಿನದಿಂದ ಹಲಸಿನಕಾಯಿ ತಿನ್ನಲಿಲ್ಲ, ಅದಕ್ಕೆ ಎಷ್ಟು ಬ್ಯುಸಿಯಾಗಿ ಹಲಸಿನಕಾಯಿಯನ್ನು ಕಟ್ ಮಾಡ್ತಿದ್ದಾರೆ. ಹಾಗೇನೆ ಹಲಸಿನಕಾಯಿ ಥರನೇ ಆಗಿದೆ. ಹಾಗೇನೆ ಇವರೊಬ್ರು ಅಕ್ಕ ಟೊಮೆಟೊ, ಬಟಾಟೆ ಮತ್ತೆ ಕುಂಬಳಕಾಯಿಯನ್ನು ತಿಂದೆ ತುಂಬ ಸಪುರಾಗಿ ಹೋಗಿದ್ದಾರೆ.
<laughs> No, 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 no.
ಇವರನ್ನು ಎಷ್ಟು ಮಾಡಿ ಎಷ್ಟು ಇವರನ್ನು ಸಪುರ ಮಾಡಬೇಕು, ಇವರನ್ನು ದಪ್ಪ ಮಾಡಬೇಕು. ಏನಾದ್ರು ಐಡಿಯಾ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇವರು ನಿಜವಾಗ್ಲೂ ಕುಂಬಳಕಾಯಿ ಗುಜ್ಜೆ ಥರನೇ ಆಗಿದ್ದಾರೆ ನನ್ನಮ್ಮ. ಇವರು ಕೂಡ ಪರವಾಗಿಲ್ಲ, ಸ್ವಲ್ಪ ದಪ್ಪ ಆದರೆ ಸಾಕು. ಈಗ ನಾವು ಕಾಶಿಗೆ ಹೋಗ್ಲಿಕ್ಕೆ ತಯಾರಿ ಮಾಡ್ಕೋತಿದ್ದೇವೆ. ನನ್ನ ಅಕ್ಕ ಚಪಾತಿಗೆಲ್ಲ ಕಲಿಸ್ತಿದ್ದಾರೆ, ನಾನು ಚಪಾತಿ ಕಾಯಿಸ್ಬೇಕಂತಿದ್ದೇನೆ. ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ಸೊ ನೀವು ಕೂಡ ನಮ್ಮ ಜೊತೆ ಇರಿ ಕಾಶಿ ತನಕ ಹೋಗೋ ತನಕ.
ಗಟ್ಟಿ ಗಟ್ಟಿ ಉಂಟು.
ಹೌದಾ? ಅದು ನಿನ್ನೆ ಕಟ್ ಮಾಡಬೇಕಿತ್ತು ಹಲಸಿನ ಹಣ್ಣು.
ನಿನ್ನೆ ನಮ್ದು ಇದೇ ಆಯ್ತು ಎಲ್ಲ.
ಹೌದು, ನಿನ್ನೆ ಕೆಲಸದಲ್ಲಿ.
ಸುಮ್ಮನೆ.
ಶೇ, ಅರ್ಧ ಸಿಗ್ತದಾ?
ಹಾ, ಅರ್ಧ ಸಿಗ್ತದೆ, ಅರ್ಧ ಹೋಗಿದೆ ಮಾತ್ರ.
ಅರ್ಧ.
ಇದು ಒಳ್ಳೇದು, ಹೌದು. ಬಟ್ ನಾನು ಒಬ್ಳೆ ತಿಂತೇನೆ ಆಯ್ತಾ, ಪ್ಲೀಸ್.
ಯಾಕೆ, ನಮ್ಗೆಲ್ಲ ಇಲ್ವಾ?
ಕೇಳಬಾರ್ದು, ಇಲ್ಲ.
ಅದು ಈ ಟೈಮ್ ಅಲ್ಲಿ ಗುಜ್ಜೆ ಸೀಸನ್ ಅಲ್ವೇ ಅಲ್ಲ, ಗುಜ್ಜೆ ಸೀಸನ್ ಮುಗ್ದಿದೆ.
ಆಯ್ತು ತಿನ್ನದೆ, 8 ವರ್ಷ ಆಯ್ತು. ಪಾಪ ಅವರೊಬ್ರು ಕಳಿಸಿ ಕೊಟ್ಟಿದ್ದಾರೆ, ನಾನು ಒಬ್ಳೆ ತಿಂತೇನೆ. ಪ್ಲೀಸ್, ಯಾರು ಶೇರ್ ಒಂದು ಕೇಳ್ಬೇಡಿ ಇದ್ರಲ್ಲಿ.
ಅಲ್ಲ ಮಾರ್ರೆ, ಗುಜ್ಜೆ ಸೀಸನ್ ಕಳೆದು 2 ತಿಂಗಳಾಯ್ತು. ನಮ್ಗೆ ಕೂಡ ಆಸೆ ಆಗ್ತದೆ ಗುಜ್ಜೆ ಹಣ್ಣು ತಿನ್ಬೇಕು ಅಂತ.
ಅಲ್ಲ, ಅವಾಗ ನೀವು ಸರಿ ತಿಂದಿದ್ದೀರಲ್ಲ. ನಾನು ಇಸ್ರೇಲ್ನಿಂದ ಬಂದಾಗ ಒಮ್ಮೆ ಸಹ ಎಲ್ಲಾ ಸೀಸನ್ ಅಲ್ಲೂ ಗುಜ್ಜೆ ಇರುದಿಲ್ಲ. ನಾನು ಬರೋ ಬರೋ ವೆಕೇಶನ್ಗೆ ಬರುವಾಗ ಯಾವತ್ತೂ ನಿಮ್ಗೆ ಸಿಗ್ಲೇ ಇಲ್ಲ. ಸೊ ಇವತ್ತು ನಾನು ತಿಂದು ಎಲ್ಲರೂ ಉಳಿದ್ರೆ.
ಇದು ಮೋಸ, ಇದು ಮೋಸ. ನೋಡಿ, ನಮ್ಗೆಲ್ಲ ಕೊಡುದಿಲ್ಲ ಅಂತೆ ಅಮ್ಮ, ಒಬ್ರೇ ತಿಂತಾರಂತೆ ಗುಜ್ಜೆ.
ಅಲ್ಲ, ಅವರು ಹೇಳ್ತಾರೆ, ಪಾಪ ತಿನ್ಲಿ ಬಿಡಿ, ನೀವು ಯಾವಾಗ್ಲೂ ಮಂಗಳೂರಲ್ಲೇ ಇರ್ತೀರಿ, ಬೇಕಾದಷ್ಟು ನಿಮ್ಗೆ ಗುಜ್ಜೆ ತಿನ್ಲಿಕ್ಕೆ ಸಿಗ್ತದೆ ಅಂತ. ಬಟ್ ನಾನ್ ತಿಂದೇ ಇಲ್ಲಲ್ಲ. ಸೊ ಇವತ್ತು ನಾನು ತಿಂತಾ ಇದ್ದೇನೆ ಗುಜ್ಜೆ. ನೀವೆಲ್ಲ ಪರಿಮಳ ಪರಿಮಳ ತಗೊಳ್ಳಿ ಕರೆಕ್ಟಾಗಿ. ವಿನಿಶ, ನೀನ್ ಸಹ ಸ್ಮೆಲ್ ತಗೋಯ್ತಾ? ಬಟ್ ತಿನ್ಲಿಕ್ಕೇನೋ ಇಲ್ಲ. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಮೋಸ.
ಕಾಗೆ ಕಚ್ಕೊಂಡೋಯ್ತು.
ಕಿತ್ಕೊಂಡು ಹೋಗಾಯ್ತು. ಅಲ್ಲ, ಇದು ಮೋಸ ವಿನೀಶ್. ಅದ್ರಲ್ಲಿ ಇರುದೇ ಸ್ವಲ್ಪ, ನಾನ್ ತಿನ್ಬೇಕು ಅಂತ ಅವರು ಪಾಪ ಕೊಟ್ಟು ಕಳಿಸಿದ್ದಾರೆ.
ಆಯ್ತು, ಇನ್ನು ಅಷ್ಟೇ ತಿನ್ನಿ.
ಆಯ್ತು, ಇನ್ನಿಲ್ಲ, ಸಾರಿ, ಗೋ.
ಅಮ್ಮ ಅಮ್ಮನ ಬ್ಯುಸಿಯಲ್ಲಿದ್ದಾರೆ, ನಾನು ಚಪಾತಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದೇನೆ. ಯಾಕೆಂದ್ರೆ ಇವತ್ತು ಕಾಶಿಗೆ ಹೋಗ್ಲಿಕ್ಕೆ ಉಂಟು. ಸೊ ಹೋಗುವಾಗ ನಾವು ಮನೆಯಿಂದ ಚಪಾತಿ ಬಾಜಿ ಎಲ್ಲ ಮಾಡಿ ತಕೊಂಡು ಹೋಗುದು.
ಅಲ್ಲಿ ಮುಟ್ಲಿಕ್ಕೆ 3 ದಿವಸ ಆಗ್ತದೆ.
ಹೌದು, ಅಲ್ಲಿ ಮುಟ್ಲಿಕ್ಕೆ 3 ದಿವಸ ಆಗ್ತದೆ. ಸೊ ಅಲ್ಲಿ ತನಕ ಬರೇ ಟ್ರೈನಲ್ಲಿ ಸಿಕ್ಕುವ ಫುಡ್ಡೇ ತಿನ್ನುದಾಯ್ತು. ಅದಕ್ಕೆ ನಾವು ಮನೆಯಿಂದ ಸ್ವಲ್ಪ ಫುಡ್ ಮಾಡಿಕೊಂಡು ಹೋಗುವ ಅಂತ, ಸ್ವಲ್ಪ ಮನೆಯಿಂದಲೇ ಚಪಾತಿ ಬಾಜಿ ಎಲ್ಲ ಕಟ್ಟಿಕೊಂಡು ಹೋಗುವ ಅಂತ ಅಲ್ಲಿ.
ಹಲೋ ಫ್ರೆಂಡ್ಸ್, ಹರೇ ರಾಮ ಹರೇ ಕೃಷ್ಣ. ನಮಗೆ ತುಂಬ ಜನ ಕಮೆಂಟ್ ಎಲ್ಲ ಮಾಡ್ತಿದ್ರಿ, ನಿಮ್ಮ ಅಪ್ಪ ಎಲ್ಲಿ, ನಿಮ್ಮ ಅಮ್ಮ ಎಲ್ಲಿ ಅಂತ. ನಾವು ಫಸ್ಟ್ ಲಾಗಲ್ಲಿ ಹೇಳಿದ್ದೇವೆ ನಮ್ಮ ಅಪ್ಪ ಅಮ್ಮ ಯಾರು ಅಂತ. ಆದರೆ ನಮಗೆ ಗೊತ್ತುಂಟು ನೀವು ನಮ್ಮ ಹೊಸ ವ್ಯೂವರ್ಸ್ ಅಂತ. ಮಿನಿ ನಿಮಗೆ ಯಾರಂತ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಲಾಗನ್ನು ನೋಡಿ, ನಿಮಗೆ ಎಲ್ಲ ಅರ್ಥ ಆಗ್ತದೆ. ಮತ್ತೆ ನನ್ನ ಅಪ್ಪ ಯಾರು ಕೇಳ್ತಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕೊಡ್ತೇನೆ ನೋಡಿ, ಅವರೇ ನನ್ನ ಅಪ್ಪ. ಇವತ್ತು ಅವರ 1ನೇ ವರ್ಷ ಆಗಿತ್ತು. ನಾವಿವತ್ತು ಕಾಶಿಗೆ ಹೊರಟಿದ್ದೇವೆ, ಯಾಕಂದರೆ ಅವರ ಅಸ್ಥಿಯನ್ನು ವಿಸರ್ಜನೆ ಮಾಡಲಿಕ್ಕೆ. ನೀವು ಕೂಡ ನಮ್ಮ ಜೊತೆ ಇರಿ, ಹಾಗೇನೆ ಸಪೋರ್ಟ್ ಮಾಡ್ತೀರಿ, ಮತ್ತೆ ತುಂಬಾ ಸಪೋರ್ಟ್ ಮಾಡಿದ್ದೀರಿ. Thank you very much.